ಹಾಯ್ ನಮಸ್ಕಾರ ಗುಡ್ ಮಾರ್ನಿಂಗ್ ಟು ಆಲ್ ಮೈ ಇಂಡಿಯನ್ಸ್ ಅಂಡ್ ಕನ್ನಡಿಯನ್ಸ್ ಈ ಅಜಿತ್ ಅನ್ಮಕ್ನವ್ರ ಏನ್ ಕೊರಿ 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 ಏನು ಆ ವಕೀಲ್ ರಿಂಗ್ ಮಾಡ್ರಿ ಈ ರಿಂಗ್ ಮಾಡ್ರಿ ವಕೀಲರ ಮೂಲಕ ಹೈಕೋರ್ಟ್ಗೆ ಹೋದ ಅಲ್ಲಿ ಹೋದ್ರ ಇಲ್ಲಿ ಹೋದ್ರ ಏ ಕಾನೂನು ವಕೀಲರು ಕೋರ್ಟ್ ಆ ದರ್ಶನ ಬಗ್ಗೆ ಏನ್ ಕೊರಿ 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 ಕೊರಿತೀ ಏನ್ ಕೊರದೇನು ಅರ್ಕೊಂತೀನಿ ನೀನು ಅಜಿತ್ ತನ್ಮಕ್ಕನವ್ರ ಸುವರ್ಣ ಬಕೆಟ್ ಚಾನಲ್ ನೀನ್ ಏನ್ ಅರ್ಕಂತಿದೀ ದರ್ಶನ ಬಗ್ಗೆ ನೀನು ಬೆಕ್ಕದೋದ್ರಿಕೆ ನಥಿಂಗ್ ವಿಲ್ ಹ್ಯಾಪನ್ ಏನಾಗಬೇಕು ಅದು ಆಗ್ತತಿ ಈಗ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಬೇಲ್ ಹಾಕ್ತಾರೆ ಬೇಲ್ ಹಾಕಿದ ತಕ್ಷಣ ಬೇಲ್ ಹಾಕ್ತತಿ ಬರ್ತದನ ಆಮೇಲೆ ಕಷ್ಟ ನಷ್ಟ ಎಲ್ಲ ಅನುಭವಿಸುಖವಿಸಿದನ ಎಲ್ಲ ಅದನ ಇರಬಹುದು ಸ್ನೇಹಿತೆ ಇರಬಹುದು ಪವಿತ್ರ ಗೌಡ ನಿನಗೆ ಯಾರೋ ನಿನ್ನ ಯಾರು ಲೈಕ್ ಮಾಡಲ್ ನಿನ್ನ ಲೇಡೀಸ್ ಯಾರು ನಿನ್ನ ಫ್ರೆಂಡ್ ಅಂತ ಹತ್ರ ಇಲ್ಲ ನಿನ್ನ ಹತ್ರ ಅದಿಲ್ಲ ಫ್ರೆಂಡ್ಶಿಪ್ ಮಾಡಿಲ್ಲ ಅವರು ದರ್ಶನ್ ಹತ್ರ ಅದೈತಿ ಫ್ರೆಂಡ್ಶಿಪ್ ಮಾಡಿದ್ದಾರೆ ಹೌದಾ ಲಕ್ಷಾಂತರ ಜನ ಫ್ರೆಂಡ್ಶಿಪ್ ಮಾಡ್ತಾರೆ ಲವ್ ಮಾಡ್ತಾರೆ ದರ್ಶನ ಹೌದಾ ಅಭಿಮಾನಿಗಳು ಅದಾರೆ ನಿನ್ನ ನಿಗೇನಲ್ಲ ತೀಟಿ ಬುದ್ಧಿ ಬಿಟ್ಬಿಟ್ರೆ ನಿನ್ನ ಹತ್ರ ಬ್ಲಡ್ ಬ್ರೈನು ಲಿವರು ಕಿಡ್ನೀಸ್ ಎಲ್ಲಾ ಕಡೆ ಬರೀ ದ್ವೇಷ ಅಸೂಯೆ ಕಿಂಡಲ್ಲು ದುಷ್ಟತನ ಬರೀ ಬೇರೆಯವ್ರನ್ನ ಇದನ್ನ ಮಾಡೋದು ಹೀಯಾಳ್ಸೋದು ಇಂಥ ಹೊಲಸು ರಕ್ತದ ಗುಣವನ್ನು ಬಿಟ್ಟು ಬಿಟ್ರೆ ಹತ್ರ ಏನೂ ಇಲ್ಲ ನೀನ್ ಏನು ಚಾನಲ್ ನಗ್ ಏನ್ ಕಿತ್ಕೊಂಡ್ ಏನ್ ಮಾಡಿ ಏನು ಆಗಂಗಲ್ಲ ಯಾರ ಬಗ್ಗೆ ಮಾತಾಡಿರಿ ಏನು ಆಗೋದಿಲ್ಲ ನನ್ನ ಬಗ್ಗೆ ಮಾತಾಡಿದ್ರೆ ಏನು ಕಿತ್ಕೊಂಡ್ ಆಗಲ್ಲ ನಿನಗೆ ಆಯ್ತಾ ಹಾಯ್ ನಮಸ್ಕಾರ ಗುಡ್ ಮಾರ್ನಿಂಗ್ ಟು ಆಲ್ ಮೈ ಇಂಡಿಯನ್ಸ್ ಅಂಡ್ ಕನಡಿಯನ್ಸ್ ಈ ಅಜಿತ್ ತನ್ಮಕ್ನವ್ರ ಏನ್ ಕೊರಿ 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 ಏನು ಆ ವಕೀಲರು ರಿಂಗ್ ಮಾಡ್ರಿ ಈ ರಿಂಗ್ ಹಿಂಗ್ ಮಾಡ್ರಿ ವಕೀಲರ ಮೂಲಕ ಹೈಕೋರ್ಟ್ ಹೋದ ಅಲ್ಲಿ ಹೋದ್ರ ಇಲ್ಲಿ ಹೋದ್ರೆ ಏ ಕಾನೂನು ವಕೀಲರು ಕೋರ್ಟ್ ಇರೋದ ಕಣ ದರ್ಶನ ಬಗ್ಗೆ ಏನ್ ಕೊರಿ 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 ತಿನ್ ಕೊರೋದೇನು ಹರ್ಕಂತಿದೀನಿ ನೀನ್ ಅಜಿತ್ ತನ್ಮಕ್ನವ್ರ ಸುವರ್ಣ ಬಕೆಟ್ ಚಾನಲ್ ನೀನ್ ಏನ್ ಅರ್ಕಂತೀ ದರ್ಶನ ಬಗ್ಗೆ ನೀನ್ ಬೆಕ್ಕಾದ್ ಅದ್ರಿಕೆ ನಥಿಂಗ್ ವಿಲ್ ಹ್ಯಾಪನ್ ಏನಾಗಬೇಕು ಅದಾಗ್ತತಿ ಈಗ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಬೇಲ್ ಹಾಕ್ತಾರೆ ಬೇಲ್ ಹಾಕಿದ ತಕ್ಷಣ ಬೇಲ್ ಆಗ್ತತಿ ಬರ್ತದನ ಆಮೇಲೆ ಕಷ್ಟ ನಷ್ಟ ಎಲ್ಲ ಎಲ್ಲಾ ಅನುಭವಿಸುಖವಿಸಿದನ ಎಲ್ಲ ಅದನ ಇರಬಹುದು ಸ್ನೇಹಿತೆ ಇರಬಹುದು ಪವಿತ್ರ ಗೌಡ ನಿನಗ ಯಾರೋ ಸ್ನೇಹಿತರು ಇಲ್ಲಲ್ಲ ಯಾರು ಲೈಕ್ ಮಾಡಲ್ ನಿನ್ನ ಲೇಡೀಸ್ ಯಾರು ನಿನ್ನ ಫ್ರೆಂಡ್ ಅಂತ ಒಪ್ಪಕತ್ತ ನಿನ್ನ ನಿನ್ನತ್ರ ಇಲ್ಲ ನಿನ್ನ ಹತ್ರ ಅದಿಲ್ಲ ಫ್ರೆಂಡ್ಶಿಪ್ ಮಾಡಿಲ್ಲ ಅವರು ದರ್ಶನ ಹತ್ರ ಅದೈತಿ ಫ್ರೆಂಡ್ಶಿಪ್ ಮಾಡಿದ್ದಾರೆ ಹೌದಾ ಲಕ್ಷಾಂತರ ಜನ ಫ್ರೆಂಡ್ಶಿಪ್ ಮಾಡ್ತಾರೆ ಲವ್ ಮಾಡ್ತಾರೆ ದರ್ಶನ್ ಹೌದಾ ಅಭಿಮಾನಿಗಳು ಅದಾರೆ ನಿನಗೆ ಏನಲ್ಲ ಚೀಟಿ ಬುದ್ಧಿ ಬಿಟ್ಬಿಟ್ರೆ ನಿನ್ನ ಹತ್ರ ಬ್ಲಡ್ ಬ್ರೈನು ಲಿವರು ಕಿಡ್ನೀಸ್ ಎಲ್ಲಾ ಕಡೆ ಬರೀ ದ್ವೇಷ ಅಸೂಯೆ ಕಿಂಡಲ್ಲು ದುಷ್ಟತನ ಬರೀ ಬೇರೆಯವ್ರನ್ನ ಇದನ್ನ ಮಾಡೋದು ಹೀಯಾಳ್ಸೋದು ಇಂಥ ಹೊಲಸು ರಕ್ತದ ಗುಣವನ್ನ ಬಿಟ್ಟು ಬಿಟ್ರೆ ನಿನ್ನ ಹತ್ರ ಏನೂ ಇಲ್ಲ ನೀನು ಏನು ಚಾನಲ್ನಾಗ ಏನು ಕಿತ್ಕೊಂಡು ಏನು ಮಾಡಿರ ಏನು ಆಗಂಗಲ್ಲ ಯಾರ ಬಗ್ಗೆ ಮಾತಾಡಿರಿ ಏನು ಆಗೋದಿಲ್ಲ ನನ್ನ ಬಗ್ಗೆ ಮಾತಾಡಿರೋ ಏನೂ ಕಿತ್ಕೊಳಕ್ಕೆ ಆಗಲ್ಲ ನಿನಗೆ ಆಯ್ತಾ